ಅಷ್ಟೇ ಅಲ್ಲ ಅನ್ನುತ್ತಿದ್ದಂತೆಯೇ, ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ ಅಂತ ನನಗೂ ಗೊತ್ತಿದೆ. ಗೊತ್ತಾಗೋಕೆ ತುಂಬ ದಿನ ಬೇಕಾಗ್ಲಿಲ್ಲ. ಲಕ್ಷ್ಮೀ ದೇವಮ್ಮನ ಮನೆಗೆ ಹೋದವರಿಗೆ ಯಾರಿಗೆ ಬೇಕಾದರೂ ಅಲ್ಲಿರೋ ಹಳಬರು ಜಬೀನ್ ಅನ್ನೋ ಹುಡುಗಿಯ ಕತೆ ಹೇಳ್ತಾರೆ. ಅವಳಿಗೊಂದು ಮಗು ಇತ್ತು ಅನ್ನೋ ಕತೆನೂ ಹೇಳ್ತಾರೆ. ಆ ಮಗುನ ಪ್ರಶಾಂತಿನಿ ತಗೊಂಡು ಹೋಗಿ ಸಾಕಿಕೊಂಡ ಕತೆ, ಪ್ರಶಾಂತಿನಿಯ ಮಗು ಸತ್ತು ಹೋಯ್ತು ಅನ್ನೋ ಕತೆ, ಅಂತಹ ಕತೆಗಳನ್ನ ತುಂಬ ಕೇಳಿದೀನಿ ಶರ್ಮಿಳಾ ಆಂಟಿ. ನನಗೆ ನೀವು ಏನಾಗಬೇಕು ಅನ್ನೋದು ಕೂಡ ಚೆನ್ನಾಗಿ ಗೊತ್ತಿದೆ. ಆದರೆ ಪ್ರಶ್ನೆ ಅದಲ್ಲ. ನಾಳೆಯಿಂದ ನಾವಿಬ್ರು ಗಂಡ ಹೆಂಡತಿ ಆಗಿರೋಣ ಅಂತ ಯಾರಾದರೂ ಮಾತಾಡ್ಕೊಂಡ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಕೆಲವು ಸಲ ಇನ್ಮೇಲಿಂದ ನಾವು ಅಣ್ಣ ತಂಗಿ ಆಗಿರೋಣ, ಒಳ್ಳೆ ಫ್ರೆಂಡ್ಸ್ ಆಗಿರೋಣ, ವ್ಯಾಪಾರದಲ್ಲಿ ಪಾರ್ಟ್ನರ್ಸ್ ಆಗಿರೋಣ, ಇವೆಲ್ಲ ಮಾತುಗಳಿಗೂ ಅರ್ಥ ಇರುತ್ತೆ. ಆದರೆ ಯಾವತ್ತೋ ಹೆತ್ತು ಎಲ್ಲೋ ಬಿಟ್ಟು ಬಂದ ಮಗನ್ನ ಇಷ್ಟೊಂದು ವರ್ಷದ ನಂತರ ಹುಡುಕೊಂಡು ಬಂದು ಇವತ್ತಿಂದ ನಾನು ನೀನು ಅಮ್ಮ ಮಗ ಆಗೋಣ ಅಂತ ಕೇಳೋದಿದೆಯಲ್ಲ, ಅದು ಬಹುಶಃ ನನಗೆ ಯಾವತ್ತಿಗೂ ಅರ್ಥ ಆಗದಿರೋ ಸಂಗತಿ. ನನಗೊಬ್ಬಂಗೆ ಅಲ್ಲ, ಈ ಜಗತ್ತಿನಲ್ಲಿರೋ ನನ್ನಂತ ಯಾರಿಗೂ ಅರ್ಥವಾಗದಿರೋ ಸಂಗತಿ. We are nobody's children. ಈ ವಿಷಯವನ್ನ ನೀವು ಪ್ರಶಾಂತಿನಿಗೆ ಹೇಳಿದ್ದೀರಿ ಅಂತಲೂ ನಾನು ಊಹೆ ಮಾಡಬಲ್ಲೆ. ಹುಚ್ಚಮ್ಮ ಅದು. ಅಷ್ಟು ವರ್ಷ ನನ್ನನ್ನು ಸಾಕಿದಳೆ ಹೊರತು ಅರ್ಥ ಮಾಡ್ಕೊಳ್ಳಿಲ್ಲ. ಇವತ್ತಿಗೂ ಬೆಂಗಳೂರಿನವರ ದೃಷ್ಟಿಲಿ ಟ್ಯಾನರಿ ರೋಡ್ ಶಾಂತಮ್ಮನೆ ಆಗಿರೋ ಆಕೆಗೆ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಅವಮಾನ ಆಗುತ್ತೆ ಅಂದ್ಕೊಂಡಿದ್ದಾಳೆ. ಯಾವತ್ತೋ ಈ ಬೆಂಗಳೂರು ಮರ್ತು ಹೋಗಿರೋ ಜಬೀನ್ಗೆ ಮಗ ಆಗಿ ಅವತ್ತಿನ ಜಬೀನ್ ಇವತ್ತು ಶರ್ಮಿಳಾ ಅನ್ನೋ ಹೆಸರಲ್ಲಿ ಚಲಾವಣೆ ಆಗ್ತಿರುವಾಗ ಆಕೆಯ ಮಗನಾಗಿರೋಕೆ ನನಗೆ ಇಷ್ಟವಾಗುತ್ತೆ ಅಂದ್ಕೊಂಡಿದ್ದಾಳೆ. ತಾಯಿ ಜೊತೆಗಿದ್ದಷ್ಟು ದಿನ ನನಗೆ ಹೆದರ್ಕೊಂಡೇ ಇರ್ತಾ ಇದ್ಲು. ಔಚ್ಕೊಂಡು ಮುದ್ದು ಮಾಡ್ಬೇಕನ್ಸಿದ್ರು ಅರ್ಧ ಮಾರು ದೂರ ನಿಂತೆ ಮಾತಾಡ್ತಾ ಇದ್ಲು. ಎಳೆದು ಕಪಾಳಕ್ಕೆ ಹೊಡಿಬೇಕು ಅನ್ನಿಸ್ದಾಗ್ಲೆಲ್ಲ ಜಬೀನ್ ಮಗುಗೆ ಎಲ್ಲಿ ನೋವಾಗುತ್ತೋ ಅಂತ ಕೈ ಜಗ್ಗಿದಂತಾಗಿ ಸುಮ್ಮನಾಗೋಳು. ಅದೆಷ್ಟು ಕಣ್ಣೀರಿಟ್ಕೊಂಡು ಹೋಗಿದ್ದಾಳೋ ಯಾವನು ಬಲ್ಲ. ನಂಗೊಂದು ಮಾತು ಹೇಳದೆ ಹೋಗಿದ್ದಾಳೆ. ಅವಳು ಹೋದ ರೀತಿ ನೋಡಿಯೇ ಅಂದ್ಕೊಂಡಿದ್ದೆ, ಅಮ್ಮ ನನ್ನ ಜೊತೆಗಿನ ಸಂಬಂಧ ಮುರ್ಕೊಳ್ಳೋಕೆ ಅಂತಲೇ ಹೋಗ್ತಿದ್ದಾಳ ಅಂತ. ವಾರಣಾಸಿಗೆ ಹೋಗಿ ಅಲ್ಲೇ ಎಲ್ಲೋ ಕಳೆದೋಗ್ಬಿಡ್ತಾಳ ಅಂತ ಸಂಕಟ ಪಟ್ಟಿದ್ದು ಆಯ್ತು. ಆದ್ರೆ ನಾನು ಸುಮ್ಮನೆ ಅದನ್ನೆಲ್ಲ ಸಹಿಸ್ಕೊಳ್ಳಲ್ಲ ಶರ್ಮಿಳಾ ಆಂಟಿ. ಅಮ್ಮನ ಹಿಂದೆನೆ ಸೈಕಲ್ ಸುರೇಶನನ್ನ ರೈಲಿಗೆ ಹಚ್ಚಿದ್ದೀನಿ. ವಾರಣಾಸಿಯಲ್ಲಿ ಅಮ್ಮ ಗೋಮತಿ ಎಲ್ಲಿ ಓಡಾಡಿದ್ರೂ ಅವನ ನೆರಳು ಅವರನ್ನ ಕಾಯುತ್ತೆ. ಪ್ರತಿದಿನ ಅವರು ನನಗೆ ಅಲ್ಲಿಂದ ಫೋನ್ ಮಾಡ್ತಿದ್ದಾನೆ. ಇವತ್ತು ಮಾತ್ರ ಫೋನ್ ಬಂದಿಲ್ಲ. ಯಾಕಂದ್ರೆ ಅವರೆಲ್ಲ ನಿನ್ನೆನೆ ವಾಪಸ್ ಬೆಂಗಳೂರಿಗೆ ಬರೋ ರೈಲು ಹತ್ತಿದ್ದಾರೆ. ನಾಳೆ ಬೆಳಕು ಹರಿಯೋದ್ರೊಳಗಾಗಿ ಅಮ್ಮ ಅಲ್ಲಿರ್ತಾಳೆ. I mean, I mean Tannery Road Shanthamma ಅಂದವನೇ ಡಬ್ಬಿಯಿಂದ ಹೊರಗೆಳೆದ ಸಿಗರೇಟೊಂದಕ್ಕೆ ಬೆಂಕಿ ಕೊಟ್ಟ. ದಗ್ಧಗಿಸಿದ ಜ್ವಾಲೆಯಂತೆ ಬೆಂಕಿ ಕಡ್ಡಿಯ ಬೆಳಕು ಶರ್ಮಿಳೆಯ ಮುಖದ ಮೇಲೆ ಪ್ರತಿಫಲಿಸುತ್ತಿದ್ದರೆ ಆಕೆಯ ಕಣ್ಣುಗಳಲ್ಲಿ ನೀರಿದ್ದವು. ಮನೆಯಲ್ಲೊಂದು ಅಸಹನೀಯ ಮೌನ ಆವರಿಸಿಕೊಂಡು ಬಿಟ್ಟಿತ್ತು. ಯಾವತ್ತಿನಂತೆ ಶಿಶಿರ್ಚಂದ್ರ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದು ಕಾಲೇಜಿಗೆ ಹೊರಟು ಬಿಟ್ಟಿದ್ದರೇನೆ ತಾನು ನೆಮ್ಮದಿಯಾಗಿರುತ್ತಿದ್ದಳೇನೋ ಅನ್ನಿಸಿಬಿಟ್ಟಿತ್ತು ಶರ್ಮಿಳೆಗೆ. ಅವನು ಹೊರಟು ಹೋಗದಿದ್ದರೆ ಮುಂಬಾಗಿಲು ಹಾಕಿಕೊಂಡು ಚೆನ್ನಾಗಿ ಅತ್ತಾದರೂ ಅತ್ತು ಬಿಡಬಹುದಾಗಿತ್ತು. ಧುಮುಕುವ ಕಣ್ಣೀರಿಗೆ ಮನಸ್ಸನ್ನ ಅಷ್ಟರ ಮಟ್ಟಿಗೆ ಹಗುರಗೊಳಿಸುವ ಶಕ್ತಿ ಇರುತ್ತದೆ. ಆದರೆ ಶಿಶಿರ ಹೋಗ್ತಾ ಇಲ್ಲ. ಅವನ ಸ್ನಾನವಾಗಿದೆ. ಕಾಲೇಜಿಗೆ ಹೊರಡುವ ಮುನ್ನ ಧರಿಸುವ ದಿರಿಸು ಧರಿಸುತ್ತಿಲ್ಲ. ತಟ್ಟೆಯಲ್ಲಿಟ್ಟುಕೊಂಡು ತಂದ ತಿಂಡಿಯನ್ನ ತಕರಾರಿಲ್ಲದೆ ಇಸಿದುಕೊಂಡು ತಿಂದ. ದೊಡ್ಡ ಲೋಟದಲ್ಲಿ ಕಾಫಿ ಕುಡಿದ ಅಷ್ಟೇ. ಆನಂತರ ಒಂದಾದರ ಮೇಲೊಂದರಂತೆ ಸುಮ್ಮನೆ ಸಿಗರೇಟು ಸೇದುತ್ತಿದ್ದಾನೆ. ಧಾರಾಕಾರ ಕಣ್ಣುಗಳು ಗುಟ್ಟು ಬಿಟ್ಟುಕೊಡುತ್ತಿಲ್ಲ. ಆ ಮೃದುತ್ವ ಹಾಗೆ ಉಳಿದಿದೆ. ಆದರೆ ಏನು ಯೋಚಿಸುತ್ತಿದ್ದನೋ ತಿಳಿಯುತ್ತಿಲ್ಲ. ಅವನು ಮಾತಾಡಿದ್ದರೂ ಜಗಳವಾಡಿದ್ದರೂ ಕಡೆಗೆ ತನ್ನನ್ನು ದೂಷಿಸಿದ್ದರಾದರೂ ಸಹಿಸಿಕೊಳ್ಳಬಹುದಾಗಿತ್ತು. ಅಂಥದ್ದೊಂದು ದೂಷಣೆಗೆ ತಾನು ಅರ್ಹಳೂ ಹೌದು. ಆದರೆ ಶಿಶಿರ ದೂಷಿಸುತ್ತಲೂ ಇಲ್ಲ. ಹಗಲು ಕಳೆದು ರಾತ್ರಿ ಆರಂಭವಾಗುವ ಹೊತ್ತಿಗೆ ಶರ್ಮಿಳೆಗೆ ಅಕ್ಷರಶಃ ಹುಚ್ಚು ಹಿಡಿದಂತಾಗಿ ಬಿಟ್ಟಿತ್ತು. ಈ ಹುಡುಗ ಇಡೀ ಆಯುಷ್ಯ ಪೂರ್ತಿಯ ದ್ವೇಷವನ್ನ ಇಂಥದ್ದೊಂದು ಮೌನದ ಮೂಲಕ ತೀರಿಸಿಕೊಂಡು ಬಿಡುತ್ತಿದ್ದಾನ? ಇವನಿಗೆ ವಿಷಯ ಗೊತ್ತಾಗಲೇಬಾರದಿತ್ತ? ಅಸಲಿಗೆ ತನ್ನದಾದರೂ ಏನು ತಪ್ಪಿದೆ? ಚಿಕ್ಕ ವಯಸ್ಸು ತನಗಾಗ. ಒಂದು ಮಗುವನ್ನ ಸಂಭಾಳಿಸುವ ಶಕ್ತಿ ಎಲ್ಲಿತ್ತು? ಹಾಲು ಕುಡಿಸೋಕೆ ಅಂತ ಎದೆಗೆ ಅವಚ್ಕೊಂಡ್ರೆ ಎಲ್ಲಿ ಈ ಮಗು ಜನ್ಮ ಪರ್ಯಂತ ಹೀಗೆ ಎದೆಗೆ ಕಚ್ಚಿಕೊಂಡು ಉಸಿರುಗಟ್ಟಿಸಿ ಬಿಡುತ್ತದೋ ಅನ್ನಿಸುವಂತಹ ವಯಸ್ಸು. ಅವತ್ತಿಗದು ತನಗೆ ಒಲ್ಲದ ಮಗು. ಇಳಿಸಂಜೆಯಲ್ಲಿ ಕಂತೆ ಕಂತೆ ನೋಟ್ ತಂದು ಲಕ್ಷ್ಮೀದೇವಮ್ಮನ ಕೈಗಿಟ್ಟು, ಈ ಹುಡುಗಿ ಬೇಕು ನಂಗೆ ಅಂತ ಜಗನ್ಮೋಹನ್ ರಾವ್ ಹೇಳಿ ತನ್ನೆಡೆಗೆ ಕೈ ಚಾಚಿದಾಗ ದೊಡ್ಡದೊಂದು ಹಗಲು ಮೂಡಿದಂತಾಗಿ ಅವನೊಂದಿಗೆ ಎದ್ದು ಹೋಗಿಬಿಟ್ಟಿದ್ದಳು. ಮಗುವೊಂದನ್ನೇ ಏಕೆ, ಲಕ್ಷ್ಮೀದೇವಮ್ಮನ ಮನೆಯ ಆ ಬದುಕನ್ನೇ ಒಂದು ಶಾಪವನ್ನ ಮರೆತು ಹೋದಂತೆ ಮರೆತು ಹೋಗಿದ್ದಳು. ಮುಂದೆ ಯಾವತ್ತಿಗಾದರೂ ತನಗೊಬ್ಬ ಮಗ ಬೇಕಾಗುತ್ತಾನೆ ಎಂಬ ಚಿಕ್ಕದೊಂದು ಆಲೋಚನೆಯನ್ನು ಹತ್ತಿರಕ್ಕೆ ಬಿಟ್ಟುಕೊಳ್ಳದಷ್ಟು ಅವಳು ಜಗನ್ಮೋಹನ್ ರಾವ್ನ ಪ್ರಪಂಚದಲ್ಲಿ ಮುಳುಗಿ ಹೋಗಿದ್ದಳು. ಹೆತ್ತ ಮಗು ಯಾವತ್ತಿಗೂ ನೆನಪಾಗಿರಲಿಲ್ಲ. ಅದೆಲ್ಲವೂ ನನ್ನ ತಪ್ಪೇ. ಆ ತಪ್ಪಿಗೆ ಶಿಶಿರ್ಚಂದ್ರ ಬೇಕಾದ ಶಿಕ್ಷೆ ನೀಡಲಿ. ಆದರೆ ಇದೆಂಥ ಮೌನ ಹಿಂಸೆ?
ಅವಳು ಆ ರಾತ್ರಿ ಮಲಗಲಿಲ್ಲ. ಶಿಶಿರ್ಚಂದ್ರ ಕೂಡ. ಅವನು ಸ್ವಲ್ಪ ಹೊತ್ತು ವರಾಂಡದಲ್ಲಿ ಕುಳಿತು ಸಿಗರೇಟ್ ಸುಡುತ್ತಿದ್ದ. ಆನಂತರ ಟೆರೇಸು ಹತ್ತಿ ಕುಳಿತ. ಕಡೆಯ ಪಕ್ಷ ಅವನೊಂದು ಪುಸ್ತಕವನ್ನಾದರೂ ಕೈಗೆತ್ತಿಕೊಂಡು ಅದರಲ್ಲಿ ಮುಳುಗಿ ಹೋಗಿದ್ದಿದ್ದರೆ ಶರ್ಮಿಳೆಗೊಂದು ಸಮಾಧಾನವಿರುತ್ತಿತ್ತು. ಶಿಶಿರ್ಚಂದ್ರ ಇಡೀ ಕಾಲಕ್ಕೇ ರಜೆ ಹಾಕಿದವನಂತೆ ಮೌನ ಧರಿಸಿ ಕುಳಿತು ಬಿಟ್ಟಿದ್ದ. ರಾತ್ರಿಯ ಮೂರನೆಯ ಜಾವದ ಹೊತ್ತಿಗೆ ತನಗಿನ್ನೂ ಈ ಹಿಂಸೆ ಭರಿಸಲಾಗದು ಅನ್ನಿಸಿದಾಗ ಶರ್ಮಿಳಾ ತಾನೇ ಮೆಟ್ಟಿಲು ಹತ್ತಿಕೊಂಡು ಟೆರೇಸಿಗೆ ಹೋದಳು. ಅಲ್ಲಿ ಕುಂಬಿ ಗೋಡೆಗೆ ಒರಗಿಕೊಂಡು ಕುಳಿತಿದ್ದ ಶಿಶಿರನ ಕಣ್ಣು ಆಕಾಶದ ಕತ್ತಲೆಯೊಳಕ್ಕೆ ನೆಟ್ಟು ಹೋಗಿದ್ದವು. ಕೈಯಲ್ಲಿ ಸಿಗರೇಟೊಂದು ಜೀವ ಕಳೆದುಕೊಳ್ಳುತ್ತಿತ್ತು. ಶಿಶಿರ ಅಂದಳು. ನಂಗೆ ಹೀಗೆ ಮೌನವಾಗಿರೋಕ್ಕಾಗಲ್ಲ ಇನ್ನು. ಒಂದು ಬೋನ್ನಲ್ಲಿ ಎರಡು ಪ್ರಾಣಿಗಳನ್ನ ಬಿಟ್ಟಿದ್ದಿದ್ರು ಅವು ಇಷ್ಟೊತ್ತಿಗೆ ಒಂದಕ್ಕೊಂದು ಮಾತಾಡ್ಕೊಳ್ತಾ ಇದ್ವು ಅಂದವಳ ದನಿಯಲ್ಲಿದ್ದುದು ದೂರು. ಆದರೆ ಅವು ಅಮ್ಮ ಮಗ ಆಗಿರ್ತಾ ಇರ್ಲಿಲ್ಲ, ಹೆಚ್ಚೆಂದ್ರೆ ಗಂಡು ಹೆಣ್ಣು ಆಗಿರ್ತಿದ್ವು ಅಂದುಬಿಟ್ಟ. ಶರ್ಮಿಳೆ ಆಘಾತಗೊಂಡಳು. ಓಹೋ, ನನ್ನ ಕೈಲಿ ಇನ್ನು ಹೀಗೆ ಮೌನ ಸಹಿಸಿಕೊಂಡು ಇರೋಕ್ಕಾಗಲ್ಲ ಅಂದವಳ ದನಿಯಲ್ಲಿ ಈಗ ಅಳುವಿತ್ತು. ಒಂದೇ ಹಗಲಿಗೆ, ಒಂದೇ ಹಗಲು ಮುಗಿಯೋದ್ರೊಳಗಾಗಿ ಇಷ್ಟು ಬೇಸರವಾಗಿ ಹೋಯ್ತಾ ಆಂಟಿ? ಇಂಥದ್ದೇ ಮೌನವನ್ನ ನಾನು ಅಮ್ಮ ಈ ಜನ್ಮಕ್ಕಂಟಿದ ಶಾಪದಂತೆ, ನರಕದಂತೆ, ಹೇಸಿಗೆಯಂತೆ, ದುಃಖದಂತೆ, ಲೋಕ ನಿಂದನೆಯಂತೆ ಪೂರ್ತಿ 20 ವರ್ಷ ಸಹಿಸ್ಕೊಂಡಿದ್ದೀವಿ. ನಂಬ್ತೀರಾ ಆಂಟಿ? ನಾವು ಒಂದೇ ಮನೆಯಲ್ಲಿ 20 ವರ್ಷ ಮಾತೇ ಇಲ್ಲದೆ ಬದುಕಿದ್ದೀವಿ. ಎಷ್ಟು ನೊಂದಿರಬಹುದು ಹೇಳಿ ಅಮ್ಮ. ಆಕೆಯ ಮೈಮೇಲಿಂದ ಟ್ಯಾನರಿ ರೋಡ್ನ ನೆರಳು ಶಾಶ್ವತವಾಗಿ ಸರಿದು ಹೋಗಿ ವಾರಣಾಸಿಯ ಆ ಗಂಗೆಯಲ್ಲಿ ಮಿಂದು ಸಂಪೂರ್ಣವಾಗಿ ನಿಷ್ಕಳಂಕಗೊಂಡು ಜಗತ್ತಿನಲ್ಲಿ ತನ್ನವರು ಅಂತ ಯಾರೂ ಇಲ್ಲದ ಗೋಮತಿಯನ್ನ ತನ್ನದೇ ಮಗುವೇನೋ ಅಂತ ಪ್ರೀತಿ ಮಾಡೋಕೆ ಆರಂಭಿಸೋ ತನಕ, ನನಗದು ಖಾತರಿಯಾಗೋ ತನಕ ನಾನು ಆಕೆಯನ್ನ ಬಾಯಿ ತುಂಬ ಅಮ್ಮ ಅಂತಲೂ ಅನ್ಲಿಲ್ಲ. I hated her so much. ಆಕೆಯ ವೃತ್ತಿಯ ಬಗ್ಗೆ ನನಗೆ ಅಸಹ್ಯವಿತ್ತು, ಅದರಲ್ಲಿನ ಅಪ್ರಾಮಾಣಿಕತೆಯ ಬಗ್ಗೆ ಅಸಹ್ಯವಿತ್ತು. ಅದನ್ನು ಬಿಡದ ಹೊರತು ಆಕೆ ಮನುಷ್ಯಳೇ ಅಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಈಗನ್ಸುತ್ತೆ ಆಂಟಿ, ನಾನು 20 ವರ್ಷ ಅದೆಂಥ ದೊಡ್ಡ ತಪ್ಪು ಮಾಡಿದೆ ಅಂತ. ಆಕೆ ನನ್ನ ಅಮ್ಮ ಅನ್ನೋ ಕಾರಣಕ್ಕೆ ತಾನೇ ನಾನು ಆಕೆಯನ್ನ ಅಷ್ಟೊಂದು ದ್ವೇಷ ಮಾಡಿದ್ದು. ಈಗವಳು ನನ್ನ ಅಮ್ಮನಲ್ಲವೇ ಅಲ್ಲ ಅಂತಿದ್ದೀರಿ. ಹಾಗಾದ್ರೆ ಆಕೆಯನ್ನ 20 ವರ್ಷಗಳ ಕಾಲ ಆಕೆಯೊಂದಿಗೆ ಇದ್ದು, ಆಕೆಯ ಮನೆಯಲ್ಲೇ ಬೆಳೆದು, ಆಕೆ ತನ್ನನ್ನು ತಾನು ಮಾರಿಕೊಂಡು ತಂದು ಹಾಕಿದ್ದನ್ನ ಉಂಡು ಆಕೆಯನ್ನೇ ದ್ವೇಷಿಸಿದನಲ್ಲ ಆಂಟಿ.
ನನಗೆ ಕ್ಷಮೆ ಇದೆಯಾ? ಯಾರೋ ಟ್ಯಾನರಿ ರೋಡ್ನ ಶಾಂತಮ್ಮ ಯಾರ್ದೋ ಅನಾಥ ಮಗುವನ್ನ ತಂದು ಸಾಕಿಕೊಳ್ತಾಳೆ, ಅದಕ್ಕೆ ತಾಯಿ ಆಗ್ತಾಳೆ, ಬಟ್ಟೆ ತೊಡಿಸ್ತಾಳೆ, ಶಾಲೆಗೆ ಕಳಿಸ್ತಾಳೆ, ಆಳೆತ್ತರದ ಮನುಷ್ಯನನ್ನಾಗಿ ಮಾಡ್ತಾಳೆ. ಅದಕ್ಕೆಲ್ಲ ಆಕೆ ತನ್ನದೇ ಮೈ ಮಾರಿಕೊಂಡು ಬಂದು ಹಣ ಹೊಂಚುತ್ತಾಳೆ. ಹಾಗೆ ಹೊಂಚಿದ್ದು ತಪ್ಪಿರಬಹುದು, ಆದರೆ ಆಕೆಯನ್ನ ದ್ವೇಷಿಸುವ ಹಕ್ಕು ಮಗುವಿಗೆ ಎಲ್ಲಿಂದ ಬಂತು ಆಂಟಿ? ಅದರಲ್ಲೂ ಅದು ಆಕೆಯ ಮಗುವೇ ಅಲ್ಲದಿರುವಾಗ. ನಾನ್ ಮಾಡಿದ್ದು ತಪ್ಪಲ್ವಾ? ಇನ್ನೊಂದು ಸಿಗರೇಟು ಹೊತ್ತಿಸಿಕೊಳ್ಳುವುದಕ್ಕೆಂದು ಮಾತು ನಿಲ್ಲಿಸಿದ. ಶಿಶಿರಾ ಅಂದ ಶರ್ಮಿಳೆಯ ದನಿ ಕಂಪಿಸುತ್ತಿತ್ತು. ಹಾಗೆ ದ್ವೇಷಿಸುವ ಹಕ್ಕು ಅಂತೇನಾದ್ರೂ ನನಗೆ ಇದ್ದಿದ್ದೆ ಆದರೆ ಆಂಟಿ, ನಿಮ್ಮನ್ನು ಮಾತ್ರ ದ್ವೇಷಿಸುವ ಹಕ್ಕಿದೆ. ಯಾಕಂದ್ರೆ ನನಗೋಸ್ಕರ ನೀವೇನೂ ಮಾಡ್ಲಿಲ್ಲ. ಅಂಗಿ ತರ್ಲಿಲ್ಲ, ಸ್ನಾನ ಮಾಡಿಸ್ಲಿಲ್ಲ, ಶಾಲೆಗೆ ಕಳಿಸ್ಲಿಲ್ಲ, ತುತ್ತು ಮಾಡಿ ಉಣಿಸ್ಲಿಲ್ಲ. ಓಹೋ, ನೀವು ನನಗೋಸ್ಕರ ಏನೂ ಮಾಡ್ಲಿಲ್ಲ. ಆದ್ರೆ ಮೈ ಮಾತ್ರ ನೀವು ಮಾರ್ಕೊಂಡ್ರಿ ಅಲ್ವಾ ಆಂಟಿ? ಮೈ ಮಾತ್ರ ಮಾರ್ಕೊಂಡ್ರಿ. ಪ್ರಶಾಂತಿನಿ ಎಂಬ ಹೆಣ್ಣು 10 ಜನಕ್ಕೆ ಮಾರಿಕೊಂಡದ್ದನ್ನ ನೀವು ಜಗನ್ಮೋಹನ್ ರಾವ್ ಎಂಬ ಒಬ್ಬೇ ಮನುಷ್ಯನಿಗೆ ಮಾರ್ಕೊಂಡ್ರಿ ಅಷ್ಟೇ ತಾನೇ? ಅಫ್ಕೋರ್ಸ್ ನೀವು ಒಪ್ಲಿಕ್ಕಿಲ್ಲ. ಅದನ್ನು ಸ್ನೇಹ ಅಂತೀರಾ, ಆತನಿಗೆ ಸಾಥ್ ಕೊಟ್ಟದ್ದು ಅಂತೀರಾ, ಆತ ಪ್ರೀತಿಸುತ್ತಿದ್ದುದು ನಿಮ್ಮೊಬ್ಬರನ್ನೇ ಅಂತೀರಾ, ನೀವು ಆತನಿಗೆ ಮಾತ್ರ ನಿಷ್ಠರಾಗಿದ್ದೀರಿ ಅನ್ನುತ್ತೀರಿ. ನಿಮ್ಮ ಜಾಗದಲ್ಲಿ ನಿಂತು ಯೋಚನೆ ಮಾಡಿದ್ರೆ ನೀವು ಅನ್ನೋದೆಲ್ಲ ಸರಿನೇ. ಆದರೆ ನಿಮಗೆ ಯಾವತ್ತಿಗೂ ನನ್ನ ಜಾಗದಲ್ಲಿ ನಿಂತು ಯೋಚಿಸಲು ಬರೋದೇ ಇಲ್ವಲ್ಲ ಶರ್ಮಿಳಾ ಆಂಟಿ. ಹಾಗ ಒಂದೇ ಒಂದ್ಸಲ ಯೋಚನೆ ಮಾಡಿದ್ದಿದ್ರೆ ನೀವು ಅಮ್ಮನನ್ನ ಹೀಗೆ ಊರ್ ಬಿಟ್ಟು ಹೋಗು, ನನ್ನ ಮಗನನ್ನ ನಾನು ನನ್ನವನನ್ನಾಗಿ ಮಾಡ್ಕೊಳ್ತೀನಿ ಅಂತ ಕೇಳ್ತಾ ಇರ್ಲಿಲ್ಲ. ಅರ್ಧ ಬದುಕು ಮುಗಿದು ಇದ್ದೊಬ್ಬ ಜಗನ್ಮೋಹನ್ ರಾವ್ ಕೂಡ ಸತ್ ಹೋಗಿ ಜೀವನ ನಡೆಸೋದಕ್ಕೆ ಏನೇನು ಕಷ್ಟ ಇರ್ದಿದ್ರು ನಾಳೆ ವೃದ್ಧಾಪ್ಯಕ್ಕೊಂದು ಆಸರೆ ಬೇಕು ಅನ್ನಿಸಿದ ಒಂದೇ ಒಂದು ಕಾರಣಕ್ಕೆ ಇಷ್ಟೆತ್ತರಕ್ಕೆ ಇನ್ಯಾರದೋ ಮಡಿಲಲ್ಲಿ ಬೆಳೆದ ಮಗನನ್ನ ಹುಡುಕೊಂಡು ನೀವು ಬರ್ತಾ ಇರ್ಲಿಲ್ಲ. ದೇಹಕ್ಕೆ ಮಾತ್ರ ಹೆರಿಗೆಯಾದ ತಾಯಂದಿರು ಹೀಗೆ ಮಾಡ್ತಾರೆ ಶರ್ಮಿಳಾ ಆಂಟಿ. ಕ್ಷಣ ಕ್ಷಣಕ್ಕೂ ಪ್ರಸವ ಸಂಕಷ್ಟ ಅನುಭವಿಸಿದ ತಾಯಂದಿರು ಹೀಗೆ ಮಾಡೋದಿಲ್ಲ. ನಾಳೆಯಿಂದ ಅವನನ್ನ ನನ್ನ ಮಗನನ್ನಾಗಿ ಮಾಡ್ಕೊಳ್ತೀನಿ, ನೀನು ಅವನನ್ನ ಬಿಟ್ಟು ಹೋಗುವಂತ ಪ್ರಶಾಂತಿನಿಯಂತಹ ಹೆಣ್ಣು ಮಗಳನ್ನ ಮತ್ತೆ ಗಂಗೆಯ ಕಿನಾರೆಗೆ ಕಳಿಸ್ತಾ ಇರ್ಲಿಲ್ಲ. ಹೀಗೆಲ್ಲ ಮಾತಾಡ್ತಿದ್ದೀನಿ ಅಂತ ಬೇಸರ ಮಾಡ್ಕೋಬೇಡಿ. ಶ್ರಾವಣಿಯನ್ನ ನೀವು ದೂರ ಮಾಡಿದ್ರಿ ಅನ್ನೋ ಕಾರಣಕ್ಕೆ ನಾನು ಹೀಗೆ ಮಾತಾಡ್ತಿದ್ದೀನಿ ಅಂತ ಅಂದ್ಕೊಳ್ಳೂಬೇಡಿ. ಶ್ರಾವಣಿಯನ್ನ ನೀವು ನಾಳೆ ತಂದು ಕೈಗೊಪ್ಪಿಸ್ತೀನಿ ಅಂದ್ರೂ ಸರಿನೇ, ನಾನು ಟ್ಯಾನರಿ ರೋಡ್ ಶಾಂತಮ್ಮನ ಮಗ ಮಾತ್ರ ಆಗಿರಬಯಸ್ತೀನಿ ಅಷ್ಟೇ.
ಅಂದುಬಿಟ್ಟ. ದೂರ ಪೂರ್ವದ ತುದಿಯಲ್ಲೆಲ್ಲೋ ಮುಂಜಾವನ್ನು ಬೊಗಸೆಯಲ್ಲಿ ಹಿಡಿದು ಮೇಲೇಳುತ್ತಿದ್ದ ಸೂರ್ಯ. ಶರ್ಮಿಳೆಯ ಕಣ್ಣು ತುಂಬ ನೀರಿದ್ದವು. ಸನ್ನಿವೇಶ ಬದಲಾಗ್ತಾ ಇದೆ. ಸೂಪರಿಂಟೆಂಡೆಂಟ್ನ ಕಣ್ಣುಗಳಲ್ಲಿ ದೊಡ್ಡ ಅಚ್ಚರಿ ಇತ್ತು. ಒಬ್ಬಂಟಿ ಸೆಲ್ನಲ್ಲಿದ್ದ ಖೈದಿ ಆಗಲೇ ಮೂರನೆಯ ಶರ್ಟು ಹರಿದುಕೊಂಡಿದ್ದ. ಅವನ ಮಾನಸಿಕ ಸಮತೋಲನ ತಪ್ಪಿದೆ ಎಂಬುದು ಜೈಲಿಗೆ ಬಂದ ದಿನವೇ ಜೈಲು ಸಿಬ್ಬಂದಿಗೆ ಅರ್ಥವಾಗಿತ್ತು. ಆ ಕಾರಣಕ್ಕಾಗಿಯೇ ಅವನನ್ನ ಒಬ್ಬಂಟಿ ಸೆಲ್ನಲ್ಲಿ ಇಡಲಾಗಿತ್ತು. ಆದರೆ ಆತ 2 ದಿನಕ್ಕೊಂದು ಬಾರಿ ಅಂಗಿ ಹರಿದುಕೊಳ್ಳುತ್ತಿದ್ದ. ನಂಗೊಂದು ಹೊಸ ಅಂಗಿ ತರಿಸ್ಕೊಡಿ ಅಂತ ಒಬ್ಬಂಟಿ ಸೆಲ್ನ ಬಾಗಿಲಿಗೆ ಬಂದು ನಿಂತು ಗೋಗರಿಯುತ್ತಿದ್ದ. ನಾನೇನ್ ಮಾಡ್ಲಿ, ರಾತ್ರಿ ಇಡೀ ನನಗೆ ಕನಸು ಬರ್ತವೆ, ಕನಸುಗಳೆಲ್ಲ ಸೇರ್ಕೊಂಡು ನನ್ನ ಅಂಗಿ ಹರಿದು ಹಾಕ್ತವೆ. ಬೇಕಾದ್ರೆ ರಕ್ತ ಪರೀಕ್ಷೆ ಮಾಡಿಸಿ ಡಾಕ್ಟರ್ನ ನೀವೇ ಕೇಳಿ ಹೀಗೇಕಾಗುತ್ತೆ ಅಂತ ಅನ್ನುತ್ತಿದ್ದ. ಕಣ್ಣುಗಳಲ್ಲಿ ಹುಚ್ಚು ಕಳೆ ತಾಂಡವವಾಡುತ್ತಿತ್ತು. ಅವನ ಬಗ್ಗೆ ಮರುಕ ಹುಟ್ಟಿದಂತಾಗಿ ಜೈಲ್ ಸೂಪರಿಂಟೆಂಡೆಂಟರು ಹೊಸದೊಂದು ಅಂಗಿ ತರಿಸಿಕೊಡುತ್ತಿದ್ದರು. ಆ ಖೈದಿಯ ಹೆಸರು ಗಿರಿಬಾಬು. ಒಂದು ಕಾಲಕ್ಕೆ ತನ್ನವರು ಯಾರಾದರೂ ಜೈಲಿನಲ್ಲಿ ಇದ್ದಾರೆಂದ್ರೆ ವಾರಕ್ಕೊಮ್ಮೆ ಜೈಲಿನ ಹೆಬ್ಬಾಗಿಲಿಗೆ ಬಂದು ನಿಂತು ಸಿಬ್ಬಂದಿಯವರಿಗೆ ನೂರು ನೂರರ ನೋಟು ಚೆಲ್ಲಿ, ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಹೋಗುತ್ತಿದ್ದ ಅವತ್ತಿನ ಆ ಗಿರಿಬಾಬು ಎಲ್ಲಿ, ಹೊಸ ಅಂಗಿ ತರಿಸ್ಕೊಡಿ ಅಂತ ಗೋಗರೆಯುತ್ತಿರುವ ಒಬ್ಬಂಟಿ ಸೆಲ್ನ ಈ ಗಿರಿಬಾಬು ಎಲ್ಲಿ, ಯಾಕೆ ಈ ಪರಿ ಮಾನಸಿಕವಾಗಿ ಘಾತಕ್ಕೊಳಗಾಗಿದ್ದಾನೆ ಎಂಬುದೇ ಜೈಲ್ ಸೂಪರಿಂಟೆಂಡೆಂಟರಿಗೆ ಅರ್ಥವಾಗಿರಲಿಲ್ಲ. ಹೆಚ್ಚೆಂದರೆ ಒಂದು ಮರ್ಡರ್ ಕೇಸ್ನಲ್ಲಿ ಜಾಮೀನು ಸಿಗೋದಕ್ಕೆ 90 ದಿನ ಸಾಕು. ಇವನಾಗಲೇ ಜೈಲು ಕಳೆಯಲು ಆರಂಭಿಸಿ 15 ದಿನಗಳಾಗಿವೆ. ಒಂದಷ್ಟು ಹಣ ಚೆಲ್ಲಿದ್ರೆ ಆರಾಮಾಗಿ ಓಟ್ ಆಸ್ಪತ್ರೆಯಲ್ಲಿ ಉಳಿದ ಕಾಲ ಕಳೆದು ಬಿಡುಗಡೆಯಾಗಿ ಬಿಡಬಹುದು. ಆದರೆ ಗಿರಿಬಾಬುವಿಗೆ ಬುದ್ಧಿಯೇ ಸ್ಥಿಮಿತದಲ್ಲಿ ಇದ್ದಂತಿಲ್ಲ. ಸುಮ್ಮನೆ ಅಂಗಿ ಹರಿದುಕೊಳ್ಳುತ್ತಾನೆ ಅಂದುಕೊಂಡ. ಪರಪ್ಪನ ಅಗ್ರಹಾರದ ಅಂಥ ಅನುಭವಿ ಜೈಲ್ ಸೂಪರಿಂಟೆಂಡೆಂಟನಿಗೂ ಅರ್ಥವಾಗದೆ ಉಳಿದ 2 ಸಂಗತಿಗಳು ಅಂದ್ರೆ, ಸೈಕಲ್ ಸುರೇಶನ ತಂಡದ ಹುಡುಗನೊಬ್ಬನನ್ನ ಹಿಡಿದು ಜೈಲಿಗೆ ಕಳಿಸುವಾಗ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ವಿಶ್ವಂ ಅವನ ಕೈಯಲ್ಲೊಂದು ಮೆಡಿಕಲ್ ರಿಪೋರ್ಟಿನ ಜೆರಾಕ್ಸ್ ಪ್ರತಿಯನ್ನ ಕೊಟ್ಟು ಜೈಲಿನಲ್ಲಿರುವ ಗಿರಿಬಾಬುವಿಗೆ ಗುಟ್ಟಾಗಿ ತಲುಪಿಸಲು ಹೇಳಿದ್ದ ಎಂಬುದು. ಮತ್ತು ಆ ರಿಪೋರ್ಟ್ ನೋಡಿದಾಗಿನಿಂದ ಮಾನಸಿಕ ಸ್ಥಿಮಿತತೆ ಕಳೆದುಕೊಂಡ ಗಿರಿಬಾಬು ಒಬ್ಬಂಟಿ ಸೆಲ್ನಲ್ಲಿ ಕುಳಿತು ತನ್ನದೇ ಅಂಗಿಯನ್ನ ಸಣ್ಣಗೆ ಹರಿದು ಅದರ ಚೂರುಗಳಿಂದ ಒಂದು ಉದ್ದನೆಯ ಹಗ್ಗ ನೇಯ್ದುಕೊಳ್ಳುತ್ತಿದ್ದಾನೆ ಎಂಬುದು. ಜೈಲಿಗೆ ಬಂದ ಮೂರನೆಯ ಭಾನುವಾರದ ಮುಂಜಾನೆ ಒಬ್ಬಂಟಿ ಸೆಲ್ನ ಕದ ಬಿಚ್ಚಲು ಬಂದ ಜೈಲ್ ವಾರ್ಡರ್ನ ಕಣ್ಣಿಗೆ ಮೊದಲು ಕಾಣಿಸಿದ್ದು 2 ಪಾದ.
ಗಿರಿಬಾಬುವಿನ ದೇಹ ಸೆಲ್ನ ವೆಂಟಿಲೇಟರ್ನ ಸರಳಿಗೆ ನೇತಾಡುತ್ತಿತ್ತು. ಅವನು ನೇಣು ಹಾಕಿಕೊಳ್ಳಲು ಬಳಸಿದ ಹಗ್ಗ ನಾನಾ ಬಣ್ಣದ ಬಟ್ಟೆಗಳಿಂದ ಹೊಸೆದಂತಹುದಾಗಿತ್ತು. ಶವದ ಅಂಗಿಯ ಕಿಸೆಯಲ್ಲಿದ್ದ ಒಂದೇ ಒಂದು ಕಾಗದವೆಂದರೆ ಅವನ ರಕ್ತ ಪರೀಕ್ಷೆಯ ರಿಪೋರ್ಟ್. ಅದರಲ್ಲಿ HIV positive ಎಂದು ಟೈಪ್ ಮಾಡಲಾಗಿತ್ತು ಮತ್ತು ಅದನ್ನು ಇನ್ಸ್ಪೆಕ್ಟರ್ ವಿಶ್ವಂ ತನ್ನದೇ ಠಾಣೆಯ ಟೈಪ್ರೈಟರ್ನಲ್ಲಿ ಟೈಪ್ ಮಾಡಿದ್ದ. ಎಲ್ಲ ಕೋರ್ಟ್ಗಳಿಂದಲೂ ತಪ್ಪಿಸಿಕೊಳ್ಳುವ ಚಾಣಾಕ್ಷ ಪಾತಕಿ ಕಡೆಗೊಂದು ದಿನ ತನ್ನ ಎದುರಿನ ಕಟಕಟೆಯಲ್ಲೇ ತಾನೇ ನಿಂತ್ಕೊಳ್ತಾನೆ. ತನಗೆ ತಾನೇ ಮರಣದಂಡನೆ ವಿಧಿಸ್ಕೊಳ್ತಾನೆ. ಗಿರಿಬಾಬುವಿನ ವಿಷಯದಲ್ಲಿ ಆಗಿದ್ದು ಅದೇ. He deserved it ಅಂದಿದ್ದ. ಶಿಶಿರ ಪ್ರತಿಕ್ರಿಯಿಸಿರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಜೈಲಿನಿಂದ ಗಿರಿಬಾಬುವಿನ ಶವವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳುಹಿಸಿ ಅದರ ಪೋಸ್ಟ್ ಮಾರ್ಟಂ ಮಾಡಿಸಲಾಯಿತು. ಪೊಲೀಸರಿಂದ ಅದನ್ನು ತನ್ನ ಸುಪರ್ದಿಗೆ ಪಡೆಯಲು ಬಂದವರು ಕೇವಲ ಇಬ್ಬರು, ಶ್ರಾವಣಿ ಮತ್ತು ಶಿಶಿರ್ಚಂದ್ರ. ಯಾವ ಕಾರಣಕ್ಕೂ ಶವದ ಮುಖ ಕೂಡ ನೋಡೋದಿಲ್ಲ ಅಂದಿದ್ದಳು ಶ್ರಾವಣಿಯ ಅಮ್ಮ ಮೃಣಾಲಿನಿ. ಆಕೆಯ ಕಣ್ಣುಗಳಲ್ಲಿ ಅಸಹ್ಯ, ಪೀಡೆ ಕಳೆಯಿತು ಎಂಬ ನೆಮ್ಮದಿ, ಯಾವುದೋ ನಿರ್ಲಿಪ್ತಿ ಎಲ್ಲವೂ ಮನೆ ಮಾಡಿ ನಿಂತಿದ್ದವು. ಇಲ್ಲಮ್ಮ, ಮನುಷ್ಯ ಎಷ್ಟು ಕೆಟ್ಟವನಾದರೂ ಆತ ಯಾವತ್ತೋ ಕೊಟ್ಟ ಸಣ್ಣ ಪುಟ್ಟ ಸಂತೋಷಗಳದ್ದೊಂದು ಋಣ ನಮ್ಮ ಹೆಗಲ ಮೇಲಿರುತ್ತದೆ. ಆ ಭಾರ ಇಳಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದಳು ಶ್ರಾವಣಿ. ಅಲ್ಲಿಗೆ ಶಿಶಿರ್ ಕೂಡ ಬಂದಿರುತ್ತಾನೆ ಅಂತ ಅಂದುಕೊಂಡಿರಲಿಲ್ಲ. ಅವನ ಕಣ್ಣು, ಮುಖ, ಅವನಿದ್ದ ಸ್ಥಿತಿ, ಇಡೀ ವ್ಯಕ್ತಿತ್ವದಲ್ಲಿನ ನಿಸ್ತೇಜ ಭಾವ ಕಂಡು ಕ್ಷಣದ ಮಟ್ಟಿಗೆ ಗಾಬರಿಯಾಗಿದ್ದಳು. ಸುಪರ್ದಿಗೆ ತೆಗೆದುಕೊಂಡ ಶವವನ್ನ ಅವನು ತನ್ನೊಂದಿಗೆ ಬಂದಿದ್ದ ಹುಡುಗರ ನೆರವಿನಿಂದ ಕಾರ್ಪೊರೇಷನ್ ವ್ಯಾನಿಗೆ ಹತ್ತಿಸುತ್ತಿದ್ದಾಗ ಸುಮ್ಮನೆ ಅವನ ಹೆಗಲ ಮೇಲೆ ಕೈ ಇರಿಸಿ ಕೇಳಿದ್ದಳು, ಹೇಗಿದ್ದಿ ಶಿಶಿರ? ಏನಾಗಿದೆ ನಿಂಗೆ? ಶಿಶಿರ್ ಚಂದ್ರ ಉತ್ತರಿಸಲಿಲ್ಲ. ಅವನ ಮೃದುವಾದ ಕಣ್ಣು ಏನನ್ನೂ ಮಾತನಾಡುತ್ತಿರಲಿಲ್ಲ. ಬದುಕೆಂಬ ಬದುಕಿನೊಂದಿಗೆ ಜೂಜಾಡುತ್ತಿದ್ದ ಮಹಾನ್ ಜುಗಾರಿ ತನ್ನ ಅತಿ ಮುಖ್ಯವಾದ ಕೊನೆಯ ಆಟದಲ್ಲಿ ಪೂರ್ತಿಯಾಗಿ ಸೋತು ಹೋದವನಂತಾಗಿದ್ದ. ಅತ್ತ ಶವದ ವಾಹನ ಕದಲಿತು. ಗಿರಿಬಾಬುವಿನ ನಿಶ್ಚಲ ದೇಹದ ಪಕ್ಕದಲ್ಲಿ ಶಿಶಿರ್ ಕರೆಸಿಕೊಂಡಿದ್ದ ಇಬ್ಬರು ಹುಡುಗರು ಕುಳಿತಿದ್ದರು. ವ್ಯಾನು ವಿಲ್ಸನ್ ಗಾರ್ಡನ್ನಿನ ಚಿತಾಗಾರಕ್ಕೆ ಹೋಗುತ್ತದೆ. ಅಲ್ಲಿಗೆ ತಾನೂ ಹೋಗಬೇಕು. ಹೋಗುವುದು ಹೇಗೆ? ತನ್ನಲ್ಲೀಗ ಕಾರಿಲ್ಲ. ಪಕ್ಕದಲ್ಲಿ ಶ್ರಾವಣಿ ನಿಂತೇ ಇದ್ದಳು. ಶವದ ಮನೆಯಿಂದ 4 ಹೆಜ್ಜೆ ನಡೆದರೆ ವಿಕ್ಟೋರಿಯಾದ ಹಿಂದಿನ ಮಾರ್ಕೆಟ್ ರಸ್ತೆ ಸಿಗುತ್ತದೆ. ಅಲ್ಲಿ ಆಟೋ ಸಿಕ್ಕುತ್ತವೆ. ಹಾಗಂದುಕೊಂಡೆ 2 ಹೆಜ್ಜೆ ಹಾಕಿದ ಶಿಶಿರ್ಚಂದ್ರ, ನನ್ನ ಕಾರಿದೆ, ಅದರಲ್ಲೇ ಹೋಗೋಣ.
ಅಂದಳು ಶ್ರಾವಣಿ. ಏನೂ ನಿರ್ಧರಿಸಲಾಗದವನಂತೆ ನಿಂತ ಶಿಶಿರ್. ಹಠ ಮಾಡಬೇಡ ಶಿಶಿರ್, let's go ಅಂದವಳೆ ಅವನದ್ದೊಂದು ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಳು. ಅಂಗೈ ತಣ್ಣಗಿತ್ತು. ಒಂದೇ ಒಂದು ಸ್ಪರ್ಶ, ಶ್ರಾವಣಿಯ ಒಂದೇ ಒಂದು ಸ್ಪರ್ಶಕ್ಕೆ ಈ ಜೀವ ಹೇಗೆ ಝೇಂಕರಿಸುತ್ತಲ್ಲವೇ? ಅದು ದೈಹಿಕವಾದ ಆಸೆಗಳ ಝೇಂಕಾರವಲ್ಲ. ಒಂದು ಬೇರು ಇನ್ನೇನು ಬಾಡಿ ಬಸವಳಿದು ನೀರಿಲ್ಲದೆ ಮುರುಟಿ ಹೋಗುವಂತಹ ಆಖೈರು ಕ್ಷಣಗಳಲ್ಲಿ ಅದೆಲ್ಲಿಂದಲೋ ಬಿದ್ದ ಸಮೃದ್ಧ ಮಳೆ ಕುಡಿದು ಮತ್ತೆ ಜೀವ ತುಂಬಿಕೊಂಡು ಪುಳಕಗೊಳ್ಳುತ್ತದಲ್ಲ, ಅಂಥ ಝೇಂಕಾರ. ಆದರೆ ಇವತ್ತೂ ಅದೇ ಶ್ರಾವಣಿ ಕೈ ಹಿಡಿದಿದ್ದಾಳೆ. ತನ್ನ ಅಂಗೈಯಲ್ಲಿ ಜೀವವಿಲ್ಲ, ಅದು ನಿಶ್ಚಲವಾಗಿದೆ, ತಣ್ಣಗಿದೆ, ಗಿರಿಬಾಬುವಿನ ಶವದಂತೆ. ಹಾಗಾದರೆ ಆಟ ಮುಗೀತಾ? ಅಷ್ಟು ತೀವ್ರ ತುಡಿತಗಳಿದ್ದ ಪ್ರೀತಿ ಮುಗೀತಾ? ಮುಗಿದ ಪ್ರೀತಿಯ ಮಾತು ಹಾಗಿರಲಿ, ತಾನು ಜೀವನದಲ್ಲಿ ಯಾವತ್ತಿಗೂ ಸೋಲದ, ಕಳೆದುಕೊಳ್ಳದ, ಕೈಚೆಲ್ಲಿ ಕೂಡದ ಅತ್ಯಂತ ಪ್ರೀತಿಯ ಜುಗಾರಿ ಆಟ ಮುಗಿದೇ ಹೋಯ್ತಾ? ಇದೊಂದು ಬೆಟ್ ಸೋತು ಹೋದ್ನಾ? ಕೇಳಿಕೊಳ್ಳುತ್ತಲೇ ಹೆಜ್ಜೆ ಹಾಕಿದ ಶ್ರಾವಣಿಯೊಂದಿಗೆ ಕಾರಿನ ಕಡೆಗೆ. ಸ್ವಲ್ಪ ಹೊತ್ತು ಅವಳು ಮಾತನಾಡಲಿಲ್ಲ. ಇಬ್ಬರ ಮಧ್ಯೆ ಹೆಪ್ಪುಗಟ್ಟಿದ್ದ ಮಂಜುಗಡ್ಡೆ ಅಷ್ಟು ಸುಲಭಕ್ಕೆ ಕರಗುವಂತಹದ್ದಲ್ಲ. ಅವಳಿಗದು ಗೊತ್ತಿತ್ತು. ಕಾರು ಎರಡು ಹೆಜ್ಜೆ ಮುಂದಕ್ಕೆ ಸರಿಯುತ್ತಿದ್ದಂತೆಯೇ ತನ್ನಿಂತಾನೇ ಅದರ ಸ್ಟೀರಿಯೋಗೆ ಜೀವ ಬಂತು. ಸಣ್ಣ ವಾಲ್ಯೂಮ್ನಲ್ಲಿ ಮುಖೇಶನ ದನಿ. ಮುಜ್ಕೋ ಇಸ್ ರಾತ್ ಕಿ ತನ್ಹಾಯಿ ಮೇ ಆವಾಜ್ ನಾ ದೋ. ಅವಳು ಶಿಶಿರನ ಮುಖ ನೋಡಿದಳು. ಶಿಶಿರ ಗಾಜಿನಿಂದ ಆಚೆಗೆ ಯಾವುದೋ ಅಗೋಚರ ದಿಗಂತವನ್ನ ನಿರೂಕಿಸುತ್ತಿದ್ದ. ನೀನು ಬಿಸ್ನೆಸ್ ವೈಂಡ್ ಅಪ್ ಮಾಡ್ತಿದ್ದೀಯಂತೆ, ಯಾಕೆ ಶಿಶಿರ? ಪಕ್ಕನೆ ಕೇಳಿದ್ದಳು ಶ್ರಾವಣಿ. ನೀನ್ ಕಾಲೇಜಿಗೆ ಯಾಕೆ ಬರ್ತಾ ಇಲ್ಲ? ಹಿಂದೆಯೇ ತೋರಿ ಬಂತು ಶಿಶಿರನ ಪ್ರಶ್ನೆ. ಇಷ್ಟೆಲ್ಲ ಆಗಿ ಅಷ್ಟು ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿರೋವಾಗ ಕಾಲೇಜ್ಗೆ ಹೇಗೆ ಬರೋಕ್ಕಾಗತ್ತೆ ಹೇಳು? ಬಂದು ಉಪಯೋಗ ಇಲ್ಲ ಅನ್ನಿಸ್ತು ಅಂದಳು ಶ್ರಾವಣಿ. ನಿಜ, ಉಪಯೋಗ ಇಲ್ಲದೆ ನೀನು ಯಾವುದನ್ನೂ ಮಾಡ್ದವಳಲ್ಲ ಅಂದುಬಿಟ್ಟ. ಕಾರು ಗಕ್ಕನೆ ನಿಂತಿತು. ಶ್ರಾವಣಿ ಒಂದು ಸಲ ಅವನನ್ನೇ ದಿಟ್ಟಿಸಿದಳು. ಅವಳ ಕಣ್ಣುಗಳಲ್ಲಿ ನೀರ ಬಿಂದುವೊಂದು ಸುಮ್ಮನೆ ಸುಳಿದಿರುಗಿ ಅಲ್ಲೇ ಇಂಗಿದಂತಾಯಿತು. ಉಪಯೋಗಕ್ಕಾಗಿಯೇ ಎಲ್ಲವನ್ನೂ ಮಾಡದ್ನಾ ಕೇಳ್ಕೊಂಡ್ಲು ಶ್ರಾವಣಿ. ಇವನ ತಾಯಿಯನ್ನ ಟ್ಯಾನರಿ ರೋಡ್ನ ಮನೆಗೆ ಹೋಗಿ ಭೇಟಿ ಮಾಡಿ ಆಕೆಯೊಂದಿಗೆ ಗೆಳೆತನ ಬೆಳೆಸ್ಕೊಂಡು ಆಕೆಗೆ ಮಗಳಾದ ಕ್ಷಣದಿಂದ ಶರ್ಮಿಳಾ ಆಂಟಿಯ ಮುಂದೆ ಮೊಳಕಾಲೂರಿ ಕುಳಿತು ಯಾವ ಕಾರಣಕ್ಕೂ ಆ ತಾಯಿ ಮಗನನ್ನ ದೂರ ಮಾಡಬೇಡಿ ಅಂತ ವಿನಂತಿಸೋ ತನಕ ಎಲ್ಲವೂ ಸ್ವಾರ್ಥವೇನಾ? ಎಲ್ಲವನ್ನೂ ನಾನು ಸ್ವಾರ್ಥಕ್ಕಾಗಿಯೇ ನನ್ನ ಉಪಯೋಗಕ್ಕಾಗಿಯೇ ಮಾಡಿದ್ನಾ? ನಿಸ್ಪೃಹತೆ ಅನ್ನೋ ಅಂಶವೇ ನನ್ನಲ್ಲಿ ಇಲ್ವಾ?
ನಿಸ್ಪೃಹತೆಯ ಅಂಶ ಎಲ್ಲರಲ್ಲೂ ಇರುತ್ತೆ ಶ್ರಾವಣಿ. ಬಸ್ ಸ್ಟ್ಯಾಂಡಿನ ಬಾಗಿಲಲ್ಲಿ ನಿಂತ ಕುರುಡನಿಗೆ ಎಂಟಾಣೆ ಭಿಕ್ಷೆ ಹಾಕಿದ ಮಾತ್ರಕ್ಕೆ ನಾವೆಲ್ಲ ತುಂಬಾ ಒಳ್ಳೆಯರಾಗೋದಿಲ್ಲ. ಅಷ್ಟು ಮಾತ್ರದ ನಿಸ್ಪೃಹ ನಿಸ್ವಾರ್ಥದ ಕೆಲಸವನ್ನ ಎಲ್ಲರೂ ಮಾಡಿರ್ತೀವಿ. ಆದರೆ ನಮಗೋಸ್ಕರ ಮತ್ಯಾರೋ ಒಬ್ರು ತಮ್ಮೆಲ್ಲ ಸ್ವಾರ್ಥ ಬದಿಗಿಟ್ಟು ಬಸ್ ಸ್ಟ್ಯಾಂಡ್ ಬಾಗಿಲಲ್ಲಿ ನಿಂತ ಕುರುಡನಿಗೆ ತಮ್ಮದೊಂದು ಕಣ್ಣು ಕಿತ್ತಿಕೊಡುವ ಮಟ್ಟದ ನೆರವು ನೀಡಿರ್ತಾರೆ. ನಿಸ್ವಾರ್ಥ ಅಂದ್ರೆ ಅದು, ಮತ್ತೇನಿಲ್ಲ. ನೀನ್ ಕಾಲೇಜಿಗೆ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ದಕ್ಕೆ ನನಗಿದ್ದ ಕಾರಣ ಒಂದೇ ಒಂದು. ಕಾಲೇಜಿಗೆ ಬಂದಿದ್ದಿದ್ರೆ ಕಡೇ ಪಕ್ಷ ನಿನಗೋಸ್ಕರ ಅಷ್ಟೆಲ್ಲ ರಿಸ್ಕ್ ತೆಗೆದುಕೊಂಡು ಕೇರಳಕ್ಕೆ ಹೋಗಿ ಬಂದ ನಿನ್ನ ಫ್ರೆಂಡ್ ಇದ್ದಾಳಲ್ಲ ವಳ್ಳಿ, ನೀನು ಅವಳಿಗೊಂದು thanks ಆದರೂ ಹೇಳ್ಬಹುದಾಗಿತ್ತು. ಒಬ್ಬರಿಂದ ಉಪಕಾರ ಮಾಡಿಸ್ಕೊಂಡಾಗ್ಲೂ thanks ಹೇಳಿದ್ದಿದ್ರೆ ಅದನ್ನ ಬರೀ ಮರೆವು ಅಂತ ಯಾರು ಅಂದ್ಕೊಳ್ಳಲ್ಲ ಶ್ರಾವಣಿ. ಹೀಗೆಲ್ಲ ಮಾತಾಡಿ ನಿನ್ನನ್ನು ಹರ್ಟ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಕೆಲವು ಸಲ ಕೆಲವು ಸಂಗತಿಗಳನ್ನ ಅನಿವಾರ್ಯವಾಗಿ ನೆನಪು ಮಾಡಬೇಕಾಗತ್ತೆ, ಮಾಡದೆ ಅಷ್ಟೆ. ಅಂದು ಹೊಸದೊಂದು ಸಿಗರೇಟ್ ಹಚ್ದ. ಶ್ರಾವಣಿ ಕಾರಿನ ಏರ್ ಕಂಡೀಷನರ್ ಆಫ್ ಮಾಡಿ ಕಿಟಕಿಯ ಗಾಜು ಇಳಿಸಿದಳು. ಇದೇ ವೇಗದಲ್ಲಿ ಕಾರು ಓಡಿಸಿದ್ರೆ ಇನ್ನು 10 ನಿಮಿಷದಲ್ಲಿ ವಿಲ್ಸನ್ ಗಾರ್ಡನ್ ಸ್ಮಶಾನ ತಲುಪ್ಕೊಂಡ್ಬಿಡ್ತೀವಿ. ತಲುಪಿದ್ದ ಮರುಕ್ಷಣ ಶಿಶಿರ್ ಕಾರ್ನಿಂದ ಇಳಿದ್ಬಿಡ್ತಾನೆ. ಮತ್ತೆ ಅವನು ಮಾತಿಗೆ ಸಿಕ್ಕಲಾರ. ಸಿಕ್ಕರೂ ಅದು ಇನ್ಯಾವಾಗಲೋ. ಆಡಬೇಕಾದ ಮಾತು ತಡವಾದಷ್ಟು ಸಂಬಂಧಕ್ಕೆ ನಂಜೇರುತ್ತಾ ಹೋಗುತ್ತದೆ. ಮೊದಲಿಂದಲೂ ಆದದ್ದೇ ಅದು. ಮಹಾನದಿಯ ದಡದಲ್ಲಿ ಕುಳಿತಾಗ ಅವನು ಉಸಿರಿಗೆ ತಾಕುವಷ್ಟು ಹತ್ತಿರದಲ್ಲಿದ್ದ. ಅವನ ಮಾತು, ನಡತೆ, ವ್ಯಕ್ತಿತ್ವ, ಮೃದುವಾದ ಕಣ್ಣು ಎಲ್ಲವೂ ತನ್ನ ಆತ್ಮವನ್ನು ಬೆರಳಿನಂತೆ, ಪುಟ್ಟ ಮಗುವಿನ ಅಂಗೈಯಂತೆ ತಾಕುತ್ತಿದ್ದವು. ನಿನ್ನನ್ನ ನಾನು ಸತ್ತೋಗೋಷ್ಟು ಪ್ರೀತಿಸ್ತಿದ್ದೀನಿ ಶಿಶಿರ ಅಂತ ಅವತ್ತು ಹೇಳಿ ಅವನ ಹೆಗಲಿಗೆ ಒರಗಬೇಕೆನ್ನಿಸಿತ್ತು. ಆದರೆ ತಾನು ಹೇಳಲಿಲ್ಲ. ಯಾಕೆ? ಅದು ತನ್ನ ವ್ಯಕ್ತಿತ್ವ. ಅದೇ ಶಿಶಿರ್ ಚಂದ್ರ ಫೋನಿಗೆ ಸಿಕ್ಕ ಕೂಡಲೇ ಅಪ್ಪ ಸತ್ತು ಹೋದ ಸುದ್ದಿಯನ್ನ ಏರ್ಪೋರ್ಟಿನಿಂದಲೇ ಹೇಳಿದ್ದಳು. ಬಿಕ್ಕಿ ಬಿಕ್ಕಿ ಅತ್ತಿದ್ದಳು, ಕೂಗಿ ಕೂಗಿ ಹೇಳಿದ್ದಳು. ಶಿಶಿರ್ ಚಂದ್ರ ಸಾವಿರ ಸಮಾಧಾನಗಳು ಕೊಡಲಾಗದಂತಹ ಒಂದು ಭರವಸೆಯನ್ನ ಒಂದೇ ಒಂದು ಮಾತಿನಲ್ಲಿ ಕೊಟ್ಟಿದ್ದ. ಶ್ರಾವಿ, ನಾನಿದ್ದೀನಿ, ನಾನು ಬರ್ತಾ ಇದ್ದೀನಿ ಅಷ್ಟೇ. ಅವನು ಆ ಮಾತು ತಪ್ಪಲಿಲ್ಲ. ಸಾವಿರ ಸಮಾಧಾನಗಳಿಗೆ ಸಮನಾಗಿ ಅವನೇ ಬಂದ. ಯಾಕೆ? ಅದು ಅವನ ವ್ಯಕ್ತಿತ್ವ. ಬೇರೆ ದಾರಿಯೇ ಇರಲಿಲ್ಲ. ಅಮ್ಮ ಜೈಲಿಗೆ ಹೋಗಬೇಕಿತ್ತು. ಅಪ್ಪನನ್ನ ಕೊಂದದ್ದು ತಾನೇ ಅಂತ ಹೇಳಿಕೊಂಡಿದ್ದಳು. ಕೈಯಲ್ಲಿ ರಿವಾಲ್ವರ್ ಹಿಡಿದು ನಿಂತಿದ್ದಳು. ಬೇರೆ ದಾರಿನೇ ಇರಲಿಲ್ಲ. ಅಥವಾ ಇತ್ತೇನೋ? ಬೇರೆ ದಾರಿ ಇರದಂತೆ ಗಿರಿಬಾಬು ಮಾಡಿಟ್ಟಿದ್ದ. ಆ ಕ್ಷಣದಲ್ಲಿ ಇಡೀ ಕುಟುಂಬವನ್ನ ಆಪತ್ತಿನಿಂದ ಪಾರು ಮಾಡಿದ ಶಿಶಿರ್ ವಿನಾಕಾರಣ ಅಪ್ಪನ ಕೊಲೆಯ ಕೇಸು ತಲೆ ಮೇಲೆ ಹೊತ್ಕೊಂಡು ತಾನು ಜೈಲಿಗೆ ಹೋದ. 90 ದಿನ ಜೈಲಿನಲ್ಲಿದ್ದ. ತಾನು ಕಳಿಸಿದ ಹಣ ತಿರಸ್ಕರಿಸಿದ, ನೆರವು ತಿರಸ್ಕರಿಸಿದ. ಒಂದೇ ಒಂದು ಸಲ ಶ್ರಾವಣಿ ಬಂದು ತನ್ನನ್ನು ಕಾಣಲಿ ಅಂತ ಬಹುಶಃ ಆ 90 ದಿನ ನಿರೀಕ್ಷೆ ಮಾಡಿದ್ದನೇನು.
ತಾನು ಹೋಗಲಿಲ್ಲ. ಹೋಗಕೂಡದು ಅಂತ ಗಿರಿಬಾಬು ಹೇಳಿದ್ದ. ಅವನ ಅಪ್ಪಣೆಗಳನ್ನು ಧಿಕ್ಕರಿಸಿಯೂ ತಾನು ಹೋಗಬಹುದಿತ್ತು. ಆದರೆ ಹೋಗಲಿಲ್ಲ. ಅದು ತನ್ನ ವ್ಯಕ್ತಿತ್ವ. ತನ್ನ ವ್ಯಕ್ತಿತ್ವದಲ್ಲಿ ಪ್ರತಿ ಎಳೆಯೂ ಶಿಶಿರನಿಗೆ ಗೊತ್ತಿತ್ತು. ಅವನೊಬ್ಬನಿಗೆ ಏಕೆ, ಅದು ತನಗೂ ಗೊತ್ತು. ಅವಕಾಶ ಮತ್ತು ಅವಶ್ಯಕತೆ ಇದ್ದಾಗ ತಾನು ಯಾರನ್ನ ಬೇಕಾದರೂ ಬಳಸಿಕೊಳ್ಳುತ್ತಾಳೆ. ಜಯನಗರದ ಟೆಲಿಫೋನ್ ಎಕ್ಸ್ಚೇಂಜಿನ ಆ ನಿಸ್ಪೃಹ ಮಧ್ಯವಯಸ್ಕ ಇಂಜಿನಿಯರ್ನನ್ನ ಬಳಸಿಕೊಂಡಂತೆ. ಆತನಿಗೆ ಈ ತನಕ ತಾನೇನಾದರೂ ಪ್ರತ್ಯುಪಕಾರ ಮಾಡಿದಳ? ಊಹು. ಮಾಡಬೇಕೆಂಬ ಮನಸ್ಸಿತ್ತು. ಆತ ಕೇಳಿದ್ದಿದ್ದರೆ ತಪ್ಪದೆ ಮಾಡುತ್ತಿದ್ದಳೇನೋ? ಆದರೆ ತಾನಾಗೇ ಹೋಗಿ ಮಾಡಲಿಲ್ಲ. ಒನ್ಸ್ ಅಗೇನ್ ವ್ಯಕ್ತಿತ್ವ. ಒಮ್ಮೆ ತಿರುಗಿ ನೋಡಿಕೊಂಡರೆ ತನ್ನ ಹಿಂದೆ ಉಪಕೃತರ ಮುಖಗಳು ಯಾವೂ ಕಾಣುತ್ತಿಲ್ಲ. ಆದರೆ ತಿರುಗಿ ನೋಡಿದರೆ ಕಾಣುವ ಪ್ರತಿ ಮುಖ, ಪ್ರತಿ ವ್ಯಕ್ತಿಯಿಂದಲೂ ತಾನು ಉಪಕಾರ ಪಡೆದಿದ್ದಾಳೆ. ಶ್ರಾವಣಿ ಅಷ್ಟೊಂದು ನಿಸ್ವಾರ್ಥಿಯೇ? ಕೇಳೋಣ ಕೊನೆಯ ಸಂಚಿಕೆಯಲ್ಲಿ.